ಭೀಕರ ಬರಗಾಲದಿಂದ ಬತ್ತು ಹೋಗಿದ್ದಂಥ ಲುಂಬಿನಿ ಕೆರೆಗೆ ಈಗ ಜೀವ ಕಳೆ ಬಂದಿದೆ. ಯಾದಗಿರಿ ನಗರದಲ್ಲಿದೆ ಈ ಲುಂಬಿನಿ ವನದ ಕೆರೆ. ಬರಗಾಲ ಇತ್ತು ಯಾದಗಿರಿ ಭಾಗದಲ್ಲೆಲ್ಲ, ಹೆಂಗೆಲ್ಲ ಬರಗಾಲ ಇತ್ತು. ಈ ಮಳೆಗಾಲ ಆರಂಭ ಆಗೋದಕ್ಕಿಂತ ಮುನ್ನ ಬರಗಾಲ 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 ಅಂತ ಹೇಳಿ ಎಷ್ಟು ಬಾಯಿ ಬಡ್ಕೊಂಡಿದ್ವಿ. ಅದರಲ್ಲಿ ಯಾದಗಿರಿ ಕೂಡ ಒಂದು. ಲುಂಬಿನಿ ವನದ ಕೆರೆ ಈಗ ಸಂಪೂರ್ಣ ಬತ್ತಿ ಹೋಗಿದ್ದಂಥ ಕೆರೆ ವಾರದಿಂದ ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದ ಜೀವ ಕಳೆ ಬಂದಿದೆ. ಮಳೆಗೆ ಭರ್ತಿ ಆಗ್ಬಿಟ್ಟಿದೆ. ಮಹಾರಾಷ್ಟ್ರ ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ನಾರಾಯಣಪುರ ಡ್ಯಾಮ್ನಿಂದ ನದಿಗೆ ನೀರು ಹೋಗ್ತಾ ಇದೆ. ಮಹಾರಾಷ್ಟ್ರದ ಮಳೆ ಕರ್ನಾಟಕದ ಲುಂಬಿನಿ ಕೆರೆಯನ್ನು ತುಂಬಿಸ್ತಾ ಇದೆ. ಖಾಲಿಯಾಗಿದ್ದ ಕೆರೆ ಹಳ್ಳ ಕೊಳ್ಳಗಳಿಗೆ ಜೀವಕಳೆ ಬರೋದಕ್ಕೆ ಕಾರಣ ಆಗಿರೋದು ನಾರಾಯಣಪುರ ಡ್ಯಾಮ್ನಿಂದ ನದಿಗೆ ನೀರು ಬಿಡುಗಡೆ ಆಗಿರೋದ್ರಿಂದ. ಸೊ ಲುಂಬಿನಿ ಕೆರೆ ಭರ್ತಿ ಆಗಿರೋದ್ರಿಂದ ಪ್ರವಾಸಿಗರ ಸಂಖ್ಯೆ ಕೂಡ ಹೆಚ್ಚಳ ಆಗಿದೆ. ಲುಂಬಿನಿ ಕೆರೆ ನೋಡಿ ಗಮನಿಸ್ತಾ ಇದ್ದೀರಿ, ಇದು ನಾರಾಯಣಪುರ ಡ್ಯಾಮ್. ಅಲ್ಲಿಂದ ನೇರವಾಗಿ ನದಿಗೆ ನೀರು ಬಿಡಲಾಗ್ತಾ ಇದೆ. ಹಾಗಾಗಿ ಲುಂಬಿನಿ ಕೆರೆ, ಯಾದಗಿರಿಯಲ್ಲಿರುವಂಥ ಲುಂಬಿನಿ ಕೆರೆ ಕಳೆದ ಒಂದು ವರ್ಷ ಸಂಪೂರ್ಣ ಬತ್ತು ಹೋಗ್ಬಿಟ್ಟಿತ್ತು. ಅಲ್ಲಿ ನೀರೇ ಇರಲಿಲ್ಲ, ಮೀನುಗಳೆಲ್ಲ ಸತ್ತು ಬಿದ್ದಿದ್ವು. ಆದರೆ ಇವತ್ತು ಆ ಲುಂಬಿನಿ ಕೆರೆ ಜೀವಕಳೆಯನ್ನು ಕಂಡಿದೆ. ನಾರಾಯಣಪುರ ಡ್ಯಾಮ್ನಿಂದ ಹೊರ ಹರಿವು ಇರೋದ್ರಿಂದ ಬಹುತೇಕ ಹಳ್ಳ ಕೊಳ್ಳಗಳೆಲ್ಲ ತುಂಬ ಹೋಗ್ತಾ ಇದೆ. ಸೊ ಯಾದಗಿರಿಯ ಜನ ಇಷ್ಟು ದಿನ ಭೀಕರ ಬರಗಾಲ ತತ್ತರಿಸೋಗಿದ್ರು. ಈಗ ಲುಂಬಿನಿ ಕೆರೆ ತುಂಬಿರೋದ್ರಿಂದ ಕೃಷಿಗೂ ಮತ್ತು ಬೇರೆ ಬೇರೆ ಉಪಯುಕ್ತಕ್ಕೂ ನೀರಾಗಿದೆ ಅನ್ನುವ ಖುಷಿಯಲ್ಲಿ ಯಾದಗಿರಿಯ ಜನ ಇದ್ದಾರೆ.
ಹಿಂದೆ ಏನಾದಂದ್ರೆ ಭೀಕರ ಬರಗಾಲ ಆವರಿಸಿತು. ಈ ಉದ್ಯಾನವನದಲ್ಲಿ ನಾವು ವಾಯುವಿಹಾರಕ್ಕೆ ಬಂದಾಗ ನೋಡಿದಾಗ ಎಲ್ಲ ಕೆರೆಯಲ್ಲಿ ಇರ್ತಕ್ಕಂಥ ನೀರುಗಳು ಎಲ್ಲ ಬತ್ತಿ ಹೋಗಿದ್ವು, ಕಲ್ಲುಗಳು ಮತ್ತೆ ಮಣ್ಣೆಲ್ಲ ಶಿಥಿಲಗೊಂಡಿತ್ತು. ಆದ್ರೆ ಇದು ಈ ನನ್ನ ಜಿಲ್ಲಾಡಳಿತಕ್ಕೆ ಏನಾದಂದ್ರೆ ಇದೆಲ್ಲ ಮಣ್ಣನ್ನು ಹೂಳೆತ್ತಕ್ಕಂಥ ಕೆಲಸ ಆಗ್ಬೇಕು. ಹೂಳೆತ್ತರೆ ಹೆಚ್ಚಿನ ನೀರು ಸಂಗ್ರಹ ಮಾಡ್ಲಕ್ಕೆ ಅನುಕೂಲ ಆಗ್ತದೆ. ಮುಂದೆ ಏನದ ಈಗ ಈ ಭಾಗದಾಗ ಇರ್ತಕ್ಕಂಥ ಕೊಳೆ ಬಾವಿಗೆಲ್ಲ ಅಂತರ್ಜಲ ಹೆಚ್ಚಿಗೆ ಆಗ್ತದೆ ಅಂತಕ್ಕಂಥ ನಾವು ಒತ್ತಾಯ ಮಾಡಿದ್ವಿ. ಆದ್ರೆ ಏನದ ಅದಕ್ಕಿಂತ ಮೊದಲನೇ ಮಳೆ ಬಂದ ಕೇಸಿ ಕೆರೆ ತುಂಬಿರ್ತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ಆದ್ರೆ ನನಗ್ ಗೊತ್ತಿರಂಗೆ ಈಗ ಕೃಷ್ಣ ಜಲ ಕಡೆಗೆ ಮತ್ತೆ ಆ ಕಡೆ ಆಜು ಬಾಜು ಮಹಾರಾಷ್ಟ್ರ ಆ ಕಡೆ ಈ ಕಡೆ ಮಳೆ ಜಾಸ್ತಿ ಆಗಿರೋದಂತ ಆ ನೀರು ಹರಿದು ಬರ್ತಕ್ಕಂಥದ್ದು ಕೃಷ್ಣ ಮತ್ತು ಭೀಮಾ ಮತ್ತೆ ಎಲ್ಲಾ ನದಿಗಳು ಹರಿದು ತುಂಬಿ ಹರಿತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ಆದ್ರೆ ರೈತರು ಮಾಡಿದ ಇವತ್ತು ಬೆಳೆ ಬೆಳೆದ ಕೇಸಿ ಏನದ ಮುಗುಲ್ ನೋಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. 3-4 ತಿಂಗಳ ಹಿಂದೆ.